ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್.
ಹಲೋ.
ಹಾಂ ಸರ್.
ಸರ್, Mahindra Jeeto ಒಂದು ಗಾಡಿ ಕಳಿಸ್ಕೊಟ್ಟಿದ್ರು.
ಹ್ಮ್ ಹಾಕಿದ್ದೆ ಅಲ್ರಿ ಯೂಟ್ಯೂಬ್ಗೆ ಹಾಕಾಕ.
ಮಾಡಲ್ ಎಷ್ಟು ಗಾಡಿ?
ಅದು ಇಪ್ಪತ್ತೊಂದು.
ಓನರ್ ಎಷ್ಟೇ ಇದಾರಣ್ಣ?
ಎರಡು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿಗೆ?
ಏನ್ ಸರ್?
ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಎಲ್ಲ ರನ್ನಿಂಗ್ ಇದೆ.
ಲೋನ್ ಐತನ ಗಾಡಿ ಮೇಲೆ?
ಇಲ್ಲ ಇಲ್ಲ, ಕ್ಲಿಯರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಒಂದು ಎಂಬತ್ತೆಂಟು.
ಎಂಬತ್ತೆಂಟು.
ಹ್ಮ್.
ಲೋನ್ ಇಲ್ಲ ಅಣ್ಣ?
ಹಾ.
ಲೋನ್ ಇಲ್ಲ ಅಲ್ಲ?
ಹಲೋ.
ಲೋನ್ ಇಲ್ಲ ತಾನೆ ಗಾಡಿ ಮೇಲೆ?
ಲೋನ್?
ಲೋನ್ ಇಲ್ಲ ಅಲ್ವಾ?
ಲೋನ್ ಇಲ್ಲ, ಏನಿಲ್ಲ, ಕ್ಲಿಯರ್ ಇದೆ ಗಾಡಿ.
ಗಾಡಿ ಕಂಡೀಷನ್ ಚೆನ್ನಾಗಿದೆ, ಇಂಜಿನ್ ಎಲ್ಲ?
ಹ್ಮ್ ಚೆನ್ನಾಗಿದೆ.
ಲೊಕೇಶನ್ ಗಾಡಿ ಇರೋದು?
ಹಾವೇರಿ.
ಹಾವೇರಿ.
ಹ್ಮ್.
ಅಲ್ಲಿ ಲೋಕಲ?
ಹ್ಮ್ ಹಾವೇರಿನಾ.
ಗಾಡಿ ಕಂಡೀಷನ್ ಎಲ್ಲ ನೀಟಾಗೈತೆ. ರನ್ನಿಂಗ್ ಎಷ್ಟಾಗಿದೆ ಅಂದರೆ?
ಎಂಬತ್ತೆಂಟು.
ಎಂಬತ್ತೆಂಟು ಸಾವಿರ.
ಹ್ಮ್.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಏನ್ ಸರ್? ಎಲ್ಲ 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 ಚೆನ್ನಾಗಿದೆ.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ? ಎಷ್ಟು ಹೇಳ್ತಾರೆ ಗಾಡಿಗೆ ರೇಟು?
ಹಾ.
ರೇಟ್ ಎಷ್ಟು ಹೇಳ್ತಾರೆ ಗಾಡಿಗೆ?
ಒಂದು ಮೂರು ಇಪ್ಪತ್ತು ಹಾಕಿದ್ರೆ.
ಹ್ಞೂ.
ಹ್ಮ್ ಯಾರು ಬಂದಿದ್ರೆ ಒಂದು ಮೂವತ್ ನಲ್ವತ್ತು ಕಮ್ಮಿ ಮಾಡಿ ಕೊಡ್ತೀನಿ.
ಫೈನಲ್ ಫೈನಲ್ ಎಷ್ಟು ಕೊಡ್ತೀರಾ ಇದು?
ಇನ್ನು ಒಂದು ಎರಡು ಎಂಬತ್ತು.
ಎರಡು ಎಂಬತ್ತು.
ಹ್ಮ್.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿ.
ಎಲ್ಲ ಸಿ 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 ಗಿ ಸಿ ತೆಗೆದು ಕೊಡ್ತೀನಿ.
ಹ್ಞೂ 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 ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಹ್ಮ್. ಹ್ಮ್ ಮತ್ತೇನ್ ಕಡಿಮೆ ಮಾಡ್ಬೇಕು ಸರ್?
ಅಲ್ಲ, ಎರಡು ಎಂಬತ್ತಕ್ಕೆ ಮಾಡಿಕೊಡಿ ಅಂತ.
ಹಾ. ಹಾ ಹಾ.
ಎರಡು ಎಂಬತ್ತಕ್ಕೆ ಮಾಡಿಕೊಡಿ.